ನಮಸ್ಕಾರ ಸ್ನೇಹಿತರೆ, ನಾನು ಜಯಕೀರ್ತಿ ಭಾರದ್ವಾಜ್. ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದು 10 ವರ್ಷ ಆಯಿತು. ಈ ಟೈಮಲ್ಲಿ ಬಿಜೆಪಿ ಹೆಸರು ಇಡೀ ವಿಶ್ವದಲ್ಲೇ ಟಾಪ್ ಸ್ಥಾನದಲ್ಲಿದೆ. ಅತಿ ಹೆಚ್ಚು ಕಾರ್ಯಕರ್ತರನ್ನು ಹೊಂದಿರೋ ಲಿಸ್ಟ್ನಲ್ಲಿ ಭಾರತದ ಕೇವಲ 4 ಪಾರ್ಟಿಗಳಿದೆ. ಇದರಲ್ಲಿ ಕಾಂಗ್ರೆಸ್ ಎಷ್ಟನೇ ಸ್ಥಾನದಲ್ಲಿದೆ, ಬೇರೆ ಯಾವೆಲ್ಲ ರಾಜಕೀಯ ಪಕ್ಷಗಳು ಟಾಪ್ 10 ಲಿಸ್ಟ್ನಲ್ಲಿದೆ ಅನ್ನೋದನ್ನು ಹೇಳ್ತೀವಿ ನೋಡಿ. 1980ರಲ್ಲಿ ಭಾರತೀಯ ಜನತಾ ಪಕ್ಷ ಉದಯ ಆಯಿತು. ಅಂದಿನ ಮೊದಲ ಬಿಜೆಪಿ ಅಧ್ಯಕ್ಷರಾಗಿದ್ದಿದ್ದು ಅಟಲ್ ಬಿಹಾರಿ ವಾಜಪೇಯಿ ಅವರು. 1980ರ ಏಪ್ರಿಲ್ 6ರಂದು ಮುಂಬೈನಲ್ಲಿ ಬಿಜೆಪಿ ಮೊದಲ ಸಮಾವೇಶ ನಡೀತು. ಆಗ ಅಟಲ್ ಬಿಹಾರಿ ವಾಜಪೇಯಿ ಅವರು ಒಂದು ಮಾತನ್ನು ಹೇಳಿದರು, ಕಾರ್ಯಕರ್ತರನ್ನು ಉದ್ದೇಶಿಸಿ ಆಗ ಒಂದು ಮಾತನ್ನು ಹೇಳಿದರು. ಅಂಧೇರಾ ಚಟೇಗಾ ಸೂರಜ್ ನಿಕ್ಲೇಗಾ ಕಮಲ್ ಖಿಲೇಗಾ ಅಂತ ಹೇಳಿದರು. ಅಂದರೆ ಕತ್ತಲು ಹೋಗುತ್ತೆ, ಸೂರ್ಯ ಉದಯಿಸ್ತಾನೆ, ಕಮಲ ಅರಳುತ್ತೆ ಅಂತ ಹೇಳಿದರು. ಈ ಮಾತು ನಿಜವಾಗೋಕ್ಕೆ 16 ವರ್ಷ ಬೇಕಾಯಿತು. ಅಂದರೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಹೇಳಿದ 16 ವರ್ಷದ ಬಳಿಕ, ಅಂದರೆ 1996ರಲ್ಲಿ ಮೊದಲ ಬಾರಿ ಇದೇ ಅಟಲ್ ಬಿಹಾರಿ ವಾಜಪೇಯಿ ಅವರು ಬಿಜೆಪಿಯಿಂದ ಪ್ರಧಾನಿ ಆದರು. ಆದರೆ ಬಹುಮತ ಸಾಬೀತಪಡಿಸೋಕ್ಕಾಗದೆ 16 ದಿನಕ್ಕೆ ರಿಸೈನ್ ಮಾಡಿದರು. ಬಳಿಕ 1998ರಲ್ಲಿ ಮತ್ತೆ ಪ್ರಧಾನಿಯಾಗಿ ಪೂರ್ಣ ಪ್ರಮಾಣದ ಆಡಳಿತ ನಡೆಸಿದ್ದು ಇತಿಹಾಸ. ಈಗ ವಿಷಯ ಏನಂದರೆ, 1980ರಲ್ಲಿ ಅಧಿಕಾರಕ್ಕೆ ಬಂದ ಬಿಜೆಪಿ ಈಗ ಇಡೀ ವಿಶ್ವದಲ್ಲೇ ನಂಬರ್ 1 ಸ್ಥಾನ ಪಡೆದಿದೆ. 2014ರಲ್ಲಿ ಪ್ರಧಾನಿ ಮೋದಿ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂತು. ಆಗ ಮೊದಲ ಬಾರಿ ಬಿಜೆಪಿ ಕಾರ್ಯಕರ್ತರ ನೋಂದಣಿ ಅಭಿಯಾನ ಶುರು ಮಾಡಿತು. ಇದಾದ ಬಳಿಕ 2019ರಲ್ಲೂ ಮತ್ತೆ ಮಿಸ್ಕಾಲ್ ಮೂಲಕ ಬಿಜೆಪಿ ಮೆಂಬರ್ಶಿಪ್ ಪಡೆಯೋಕೆ ಅಭಿಯಾನ ಶುರು ಮಾಡಲಾಯಿತು. ಈಗ ಬಿಜೆಪಿ ಕಾರ್ಯಕರ್ತರ ಸಂಖ್ಯೆ ಇಡೀ ವಿಶ್ವದಲ್ಲೇ ಅತಿ ದೊಡ್ಡದು ಅನಿಸಿದೆ. ಬಿಜೆಪಿಗೆ ಈಗ ಇಡೀ ವಿಶ್ವದಲ್ಲೇ ಅತಿ ದೊಡ್ಡ political party ಅನಿಸ್ಕೊಂಡಿದೆ. ಬಿಜೆಪಿಯಲ್ಲಿ ಈಗ ಇರೋದು ಬರೋಬ್ಬರಿ 18 ಕೋಟಿ ಕಾರ್ಯಕರ್ತರು. ಈಗ ಮೂರನೇ ಬಾರಿ ಮತ್ತೆ ಬಿಜೆಪಿ ಸಂಘಟನಾ ಪರ್ವ ಅಭಿಯಾನ ಶುರು ಮಾಡಿದ್ದಾರೆ. ಸೆಪ್ಟೆಂಬರ್ 2ರಿಂದ ಸೆಪ್ಟೆಂಬರ್ 25ರವರೆಗೆ, ಹಾಗೆ ಅಕ್ಟೋಬರ್ 1ರಿಂದ ಅಕ್ಟೋಬರ್ 15ರವರೆಗೆ ಕಾರ್ಯಕರ್ತರನ್ನು ನೋಂದಾಯಿಸುವ ಅಭಿಯಾನ ನಡೀತಿದೆ. ಈ ಅಭಿಯಾನದ ಮೂಲಕ ಬಿಜೆಪಿ 20 ಕೋಟಿ ಕಾರ್ಯಕರ್ತರನ್ನು ಹೊಂದೋ ಲೆಕ್ಕಾಚಾರದಲ್ಲಿದೆ. ಮುಖ್ಯವಾದ ವಿಷಯ ಏನಂದರೆ, ಇಡೀ ವಿಶ್ವದಲ್ಲೇ ಈಗ ಬಿಜೆಪಿ ಹೆಚ್ಚಿನ ಕಾರ್ಯಕರ್ತರನ್ನು ಹೊಂದಿರೋದ್ರಲ್ಲಿ ನಂಬರ್ 1 ಪ್ಲೇಸ್ನಲ್ಲಿದೆ. ನಂಬರ್ 2 ಪ್ಲೇಸ್ನಲ್ಲಿ ಚೀನಾದ ಕಮ್ಯುನಿಸ್ಟ್ party ಇದೆ. ಚೀನಾದ ಕಮ್ಯುನಿಸ್ಟ್ ಪಾರ್ಟಿಯ ಸದಸ್ಯರಿರೋದು ಕೇವಲ 9 ಕೋಟಿ 80 ಲಕ್ಷ. ಮೂರನೇ ಪ್ಲೇಸ್ನಲ್ಲಿರೋದು ಭಾರತದ ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷಕ್ಕೆ ಇರೋ ಸದಸ್ಯರ ಸಂಖ್ಯೆ ಕೇವಲ 5 ಕೋಟಿ. ಇನ್ನು ನಾಲ್ಕನೇ ಪ್ಲೇಸ್ನಲ್ಲಿ ಅಮೆರಿಕದ ಡೆಮೊಕ್ರೆಟಿಕ್ ಪಕ್ಷ ಇದೆ. ಇದರ ಸದಸ್ಯರ ಸಂಖ್ಯೆ 4 ಕೋಟಿ 71 ಲಕ್ಷ. ಹಾಗೇನೆ ಅಮೆರಿಕದ ರಿಪಬ್ಲಿಕನ್ party 5ನೇ ಸ್ಥಾನದಲ್ಲಿದೆ. ಇದರ ಸದಸ್ಯರ ಸಂಖ್ಯೆ 3 ಕೋಟಿ 61 ಲಕ್ಷ ಜನ ಇದ್ದಾರೆ.
ಇನ್ನು ತಮಿಳುನಾಡಿನ AIADMK ಏನಿದೆ, ಇದು ವಿಶ್ವಮಟ್ಟದಲ್ಲಿ 6ನೇ ಸ್ಥಾನದಲ್ಲಿದೆ. ಭಾರತದಲ್ಲಿ 3ನೇ ಸ್ಥಾನದಲ್ಲಿದೆ. AIADMK 1 ಕೋಟಿ 60 ಲಕ್ಷ ಸದಸ್ಯರನ್ನು ಹೊಂದಿದ್ದಾರೆ. ಇದು ಬಿಟ್ಟರೆ ಆಮ್ ಆದ್ಮಿ ಪಕ್ಷ 1 ಕೋಟಿ ಸದಸ್ಯರನ್ನು ಹೊಂದಿದ್ದು ವಿಶ್ವಮಟ್ಟದಲ್ಲಿ 8ನೇ ಸ್ಥಾನದಲ್ಲಿದೆ. ಹಾಗೆ ಪಾಕಿಸ್ತಾನದ ತೆಹ್ರೀಕ್ ಇ ಇನ್ಸಾಫ್ ಅನ್ನೋ ಪಕ್ಷ 10ನೇ ಸ್ಥಾನದಲ್ಲಿದೆ. ಇದರ ಸದಸ್ಯರ ಸಂಖ್ಯೆ 1 ಕೋಟಿ ಇದೆ. ಇಂಥ ಇನ್ನಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಳಿಗಾಗಿ ನೋಡ್ತಾ ಇರಿ Lion TV.